ನೋಡಿ ಇರುವಂತ ಕೂಡಲೇ ಈಗ ಶಿವಲಿಂಗ ಅವರೊಂದು 60ಯಲ್ಲಿ ಅಡ್ಜರ್ನ್ಮೆಂಟ್ ಕೊಟ್ಟಿದ್ದಾರೆ. ಅದೇ ನಮಗೆ ಇಡಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ SITಯಲ್ಲಿ ಬಂದಂಥ ವಿಚಾರಕ್ಕೆ, ಇದು ನಮ್ಮ ವಾಲ್ಮೀಕಿ ಹಗರಣದಲ್ಲಿ ಬಂದಂಥ ವಿಚಾರ, ಅದು ಅವರು ಹೇಳ್ತಾರೆ. ಈಗ ಇದನ್ನು ಯಾವುದಲ್ಲಿ ತಗೊಳ್ಬೇಕು, ಅದನ್ನು ರಿಜೆಕ್ಟ್ ಮಾಡಬೇಕಾ ಹೇಗೆ ಅಂತೇಳಿ ನಾನು ನೋಡಿಕೊಳ್ತೇನೆ. ಅದಕ್ಕಿಂತ ಮುಂಚೆ ಬೆಲೆ ಕೂಡ ನೀವು ಪ್ರತಿಪಕ್ಷ ಮುಖಂಡರಲ್ಲಿದ್ದರೆ ಚರ್ಚೆ ಇದೆಲ್ಲ ಚರ್ಚೆ ಆಯಿತು, ತಗೊಳ್ಳೋಣ. ಈಗ ನೀವು ತಾವೀಗ ಹೇಳಿದ್ದೀರಿ, you are correct. ಅದು ಕ್ವಾಸಿ ಜುಡಿಷಿಯಲ್ ಇರಲಿ ಜುಡಿಷಿಯಲ್ ಇರಲಿ, ಅದು ಚರ್ಚೆ ಆಗುವಾಗ ಇಲ್ಲಿ ಚರ್ಚೆ ಆಗುವಂದು ಅಲ್ಲಿಗೆ ಅದು ಬಾಧಿತ ಆಗಬಾರ್ದು ಅಂತೇಳಿ. ಮೊನ್ನೆ ನಾವು SIT ನೀವು SITಯಲ್ಲಿ ಬಂದಂಥ ವಿಚಾರ ತಗೊಂಡಾಗಲೂ ವಾಲ್ಮೀಕಿ ವಿಚಾರ ಅದು SITಯಲ್ಲಿದೆ, ಕ್ವಾಸಿ ಜುಡಿಷಿಯಲ್, ಅದು ತಾವು ತಗೊಂಡಾಗ ನಾವು ಅದನ್ನೇ ಹೇಳಿದ್ದೆವು. ಅಲ್ಲಿಗೆ ಒಂದು ಪ್ರಭಾವ ಬೀರದ ರೀತಿಯಲ್ಲಿ ಇವತ್ತು ಚರ್ಚೆ ನಡೀಲಿ ಅಂತೇಳಿ. ಅಷ್ಟು ಒಂದು ಮೆಚುರಿಟಿ ಮತ್ತು ಬುದ್ಧಿವಂತಿಕೆ ಇವರಿಗೆ ಕೂಡ ಇದೆ ಅಂತ ನಾನು ಭಾವಿಸ್ತೇನೆ. ಅದಕ್ಕೆ ಏನು ತೊಂದರೆ, ಆ ಒಂದು ತನಿಖೆ ತೊಂದರೆ ಆಗುವಂಥ ಯಾವುದೇ ವಿಚಾರಗಳು ಬರುವುದಿಲ್ಲ, ಬರದ ರೀತಿಯಲ್ಲಿ ಮುಂದುವರಿಸ್ಕೊಂಡು ನಾವು ಹೋಗುವಂತ ವಿಚಾರ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಯಾವ ಇದನ್ನು ಪ್ರಸ್ತಾಪ ಮಾಡೋದಿಲ್ಲ.
ಆಯ್ತು, ಈಗ ಬರ್ಲಿ, ಪ್ರಸ್ತಾವ ಮಾಡಿ. ಈಗ ಸಬ್ಜೆಕ್ಟ್ ಬರ್ಲಿ, ಈಗ ಸಬ್ಜೆಕ್ಟ್ಗೆ ಬನ್ನಿ.
ಒಂದು ಇಲ್ಲಿ ಸಬ್ಜೆಕ್ಟ್ ಇಷ್ಟೇ, ಸಬ್ಜೆಕ್ಟ್ ಇಲ್ಲಿ ಏನೂ ಇಲ್ಲ. ಒಬ್ಬ ಅಧಿಕಾರಿ ಸಮಾಜ ಕಲ್ಯಾಣ ಅಧಿಕಾರಿಗೆ ಇಡಿ ಅವರು ಅಲ್ಲ ಒಂದ್ ನಿಮಿಷ
ಒಂದೇ ರಿಕ್ವೆಸ್ಟ್, ಒಂದೇ ರಿಕ್ವೆಸ್ಟ್, ಅಲ್ಲ ಒಂದೇ ರಿಕ್ವೆಸ್ಟ್, ನಿಮ್ಮ ಕಣ್ಣು ಮತ್ತು ಕಿವಿ ನನ್ನ ಹತ್ರ ಮಾತ್ರ ಇಟ್ಕೊಳ್ಳಿ, ಆ ಕಡೆ ಏನು ಇಟ್ಕೊಳ್ಬೇಡಿ. ಕಿವಿಗೆ ಅದೊಂದು ಹಾಕಿ ಬಿಡಿ, ಸರಿ ಆಗ್ತದೆ ಈಗ.
ಆಯ್ತು, ಆಕೆ ಬಿಟ್ಟು. ಆಗ
ಅಲ್ಲ ಸಭಾಧ್ಯಕ್ಷ, ನೀವು ನಮ್ಮನ್ನ ಬಾಯಿ ಮುಚ್ಚಿಸ್ತೀರಿ, ಅವರು ನಮ್ಮನ್ನ ಮಾತಾಡಕ್ ಬಿಡಲ್ಲ. ಈ ಪರಿಸ್ಥಿತಿ ಆಗಿದೆ.
ನಿಮ್ಗೆ ಮಾತಾಡ್ಲಿಕ್ಕೆ ಬೇಕಾ?
ಅಲ್ಲಲ್ಲ ಹೇಳೋದು.
ಆ ಕಡೆ ಬಂದು ಕೂತ್ಕೊಂಡು ಎಷ್ಟು ಬೇಕಾದ್ರೆ ಮಾತಾಡಿ.
ಈಗ ಅಧಿಕಾರಿ ಕಲ್ಲೇಶ್ ಅವರಿಗೆ ಈಗ ಇಡಿ ಸಂಸ್ಥೆಯ ಮುಖ್ಯಸ್ಥರು, ಆ ಮುಖ್ಯಸ್ಥರುಗಳು ಕರೆಸಿ ನೀನು ಏನು ಬಿಲ್ಲನ್ನ ಸರ್ಕಾರದಿಂದ ಪರಿವರ್ತನೆ ಮಾಡಿ ನಿಗಮಕ್ಕೆ ಬಿಲ್ಲನ್ನ ಕಳಿಸ್ಕೊಡ್ತಾರೆ ಅಂತ ಅಧಿಕಾರಿಯನ್ನ ಕರೆಸಿ, ಅವನು ಸರ್ಕಾರದಿಂದ ಕಳಿಸ್ಕೊಡು, ನಾವು ನಿಗಮದಿಂದ ಬ್ಯಾಂಕಿಗೆ ವರ್ಗಾವಣೆ ಮಾಡೋಣಲ್ಲ, ಅವನು ಸರ್ಕಾರದಿಂದ ಆ ದುಡ್ಡನ್ನ ನಿಗಮಕ್ಕೆ ಕಳಿಸ್ಕೊಡ್ತಕ್ಕಂಥ ಬಿಲ್ ಪಾಸ್ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಕರೆಸಿ ನೀನು ಎದುರಿಸಿ ಅವನ್ನ ಆ ವ್ಯಕ್ತಿಯನ್ನ ನೀನು ಈ ಒಂದು ಪ್ರಕರಣದಲ್ಲಿ CM ಅವರು ಹೇಳಿದ್ರು, CM sir ಹೇಳಿದ್ರು, ಇಂತಿಂತವ್ರು ಹೇಳಿದ್ರು ಅಂತ ಅವರ ಹೆಸರನ್ನ ನೀನು ಪ್ರಸ್ತಾಪ ಮಾಡಬೇಕು, ಇಲ್ಲ ಅಂದ್ರೆ ನಿನ್ನ ತಗೊಂಡು ಸೆಂಟ್ರಲ್ ಜೈಲ್ಗೆ ಹಾಕಿಸ್ತೀವಿ, ನಿನ್ನ ಸಾಯೋವರೆಗೂ ಜೈಲಲ್ಲಿ ಕೊಣಿಸ್ತೀವಿ ಅಂತ ಹೇಳಿ ಅವನಿಗೆ ಇಡಿ ಅವರು ಅವನಿಗೆ ಮಾಡಬಾರದಂತ ಇದನ್ನು ಕೊಟ್ಟಿದ್ದಾರೆ, ಅವನಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ. ಕೊಟ್ಟು ಆ ವ್ಯಕ್ತಿ ಹೋಗಿ FIR ಅನ್ನು ಒಬ್ಬ ಅಧಿಕಾರಿ, ನನಗೆ ಚಿತ್ರಹಿಂಸೆ ತಡೆಯಕ್ ಆಗ್ತಾ ಇಲ್ಲ, ಈ ರೀತಿ ಇಂತಿಂತರ ಹೆಸರು ನಿಂಗೆ ಹೇಳ್ಬೇಕು, ನೀನು ಹೇಳ್ದೆ ಇದ್ರೆ ನಿನ್ನನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ನಿನ್ನನ್ನ ಎಲ್ಲಿ ಜೈಲಿ ಬೇಕಾದ್ರೂ ಕಳಿಸ್ತೀವಿ ಅಂತಕ್ಕಂಥ FIR copy ಹಾಕಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಡಿ ಅವರು ಬಂದಿರತಕ್ಕಂಥದ್ದು ಈ ದ್ವೇಷ ರಾಜಕಾರಣಕ್ಕೆ ಬಂದಿದ್ದಾರೋ, ನಿಜವಾಗಲೂ ನಡೆದಿರ್ತಕ್ಕಂಥ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಿ ನಿಜವಾಗಿರ್ತಕ್ಕಂಥ ಯಾರು ಆರೋಪವನ್ನು ಯಾರು ಅಪರಾಧಿಗಳಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಸಕ್ ಬಂದಿದಾರೋ, ಇವರು ದ್ವೇಷದ ರಾಜಕಾರಣವನ್ನ ಮಾಡಕ್ ಬಂದಿದಾರೋ, ಇದನ್ನ ನೀವು ಯಾವ ರೀತಿ ಚರ್ಚೆ ಕೊಡ್ತಿರೋ ಪ್ರಿಲಿಮಿನರಿ ಸಬ್ಮಿಷನ್ ಇದೆಲ್ಲ ಹೇಳೋದಿಲ್ಲ. ಇಡಿ ಅಂದ್ರೆ ಏನು, ಇದ್ರ ಇತಿಹಾಸ ಏನು, ಈ ಭಾರತ ದೇಶದಲ್ಲಿ ಇಡಿ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಲ್ಲಿ ನಡೆಯತಕ್ಕಂಥ ಸರ್ಕಾರದ ಕೈಗೊಂಬೆ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇತಿಹಾಸ ಪಶ್ಚಿಮ ಬಂಗಾಳದಲ್ಲಿ ಯಾವ ರೀತಿ ನಡೀತು, ಯಾವ್ಯಾವ ರಾಜ್ಯದಲ್ಲಿ ಈ ಇಡಿ ಅಧಿಕಾರಿಗಳು ಯಾವ ರೀತಿ ನಡ್ಕೊಂಡಿದ್ದಾರೆ, ಈ ಇತಿಹಾಸ ಏನು ಅಂತಕ್ಕಂಥದ್ದ ಬೆಳಕನ್ನ, ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇವತ್ತು ನಿರಪರಾಧಿಗಳನ್ನ ಅಪರಾಧಿ ಮಾಡಿ ಸರ್ಕಾರನ ಇಕ್ಕಟ್ಟಿ ಸಿಗಿಸ್ತಕ್ಕಂಥ ದೋಷಾರೋಪಣೆ ಮಾಡ್ತಕ್ಕಂಥ ಹೀನ ಸ್ಥಿತಿಗೆ ಇವತ್ತು ಇಡಿ ಅವರು ಕೈ ಹಾಕಿದ್ದಾರೆ
ಆಯ್ತು.
ಸರ್,
ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನ ಹಾಕ್ತಾರೆ.
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆಪಾದನೆ
ಕೋರೆ ನಾನೇನ್ ಬೇರೆ
ಈಗ
ಮಾಡುವಂತಹದ್ದು ಒಳ್ಳೇದಾಗೋದಿಲ್ಲ.
ಮಾತಾಡ್ತಾ ಇಲ್ಲ.
ಶಿವಲಿಂಗೌಡ್ರೆ,
ಏನ್ ನೀನ್ ಇಡಿ ನಿಮ್ಮನ್ನದಲ್ಲ,
ಒಂದು ತನಿಖಾ ಸಂಸ್ಥೆಯ ವಿರುದ್ಧ ಈ ರೀತಿ ಆರೋಪ ಮಾಡೋದು
ಈಗ FIR ಆಗಿದೆ, ತನಿಖೆ ಆಗಲಿ.
ತೀರಾ ನೋಡಿ,
ಒಳ್ಳೇದಾಗೋದಿಲ್ಲ.
ಈಗ ಇದು
ಇದು ತೀರಾ ಓವರ್ ಆಗುತ್ತೆ.
ಮಾನ್ಯ
ನಾಳೆ
ಶಿವಲಿಂಗೌಡವ್ರೆ,
ನಾವೇ ನೀವು ಮಾತಾಡೋದು ನಾವು ಗಲಾಟೆ
ಶಿವಲಿಂಗೇಗೌಡರು, ಯಾಕೋ ನೀವೇ ಯಾಕೋ ಕಂಪ್ಲೇಂಟ್
ಆರೋಪಿಗಳು
ಮಾಡ್ಬೇಕಾಗುತ್ತೆ.
ಕೊಡ್ಸಿದ್ರ ಅಂತ ಯಾಕೋ ನಮ್ಗೆ
ಎಲ್ಲರೂ ಕೂಡ ತನಿಖೆ ಮಾಡುವಂತ
ನಾವ್ ಹೇಳ್ತಾ ಇರೋದು ಇಡಿ.
ಬರ್ತಾ ಇದೆ ನಮ್ಗೆ.
ಅಧಿಕಾರಿಯ ವಿರುದ್ಧ
ಶಿವಲಿಂಗೌಡವ್ರೆ,
ಸನ್ಮಾನ್ಯ ಅಧ್ಯಕ್ಷ,
ಕಂಪ್ಲೇಂಟ್ ಕೊಟ್ಕೊಂಡು ಬರ್ತಾರೆ.
ಇದು ಈಗ ನಾನು ನಿಲುವಳಿ ಸೂಚನೆ ನನಗೆ ತಗೊಳ್ಳಿಕ್ಕೆ
ಹೇಗಾಗುತ್ತೆ?
ಅಲ್ಲ, ನೀವು
ಆಗುದಿಲ್ಲ.
ಹೇಗಾಗುತ್ತೆ ಇದು?
ಕೊಟ್ಬಿಡಿ, ನಾನು
ಕಂಪ್ಲೇಂಟ್
ಅದಕ್ಕೆ ನಾನು ಇದನ್ನು ನಿಮ್ಗೆ 69ರ ಚರ್ಚೆ ಮಾಡ್ಲಿಕ್ಕೆ ಅವಕಾಶ.
ಅಧ್ಯಕ್ಷರೇ, ನಾವು ಮಾತಾಡ್ತಾ ಇರೋದು ಇಡಿ ಬಗ್ಗೆ.
ಇವರು ಶಿವಲಿಂಗೇಗೌಡರು ಪ್ರಿಲಿಮಿನರಿ ಸಬ್ಮಿಷನ್ ಮಾಡ್ತಾ ಇರ್ತಕ್ಕಂಥದ್ದು. ಸಬ್ಮಿಷನ್ ಮಾಡಕ್ಕೆ ಇವ್ರು ಬಿಡೋದಿಲ್ಲ ಅಂತ ಅಂದ್ಮೇಲೆ
ಅಧ್ಯಕ್ಷರೇ, ಇವರೇ ಯಾಕೋ ಕರ್ಕೊಂಡೋಗಿ ಕಂಪ್ಲೇಂಟ್
ಒಂದು ತನಿಖಾ ಸಂಸ್ಥೆ ವಿರುದ್ಧ ಈ ರೀತಿ
ಏನಾದ್ರು ಮಾತಾಡೋ
ಕೊಡ್ಸಿರೋದು ನಮ್ಗೆ ಯಾಕೋ
ಮಾತಾಡಿದ್ರೆ
ಅಲೋಟಿಲ್ಲ ಅವ್ರಿಗೆ.
ಸಂಶಯ ಬರ್ತಾ ಇದೆ.
ಹೇಗಾಗುತ್ತೆ ಇದು?
ನೀವು ಕೂತ್ಕೊಳ್ಳಿ.
ನಿಮ್ಮ ಅನುಮತಿಯನ್ನು ಪಡೆದು ಮಾತಾಡ್ತಿದ್ದಾರೆ.
69ಕ್ಕೆ ನೋಟ್ ಮಾಡಿದ್ರೆ ಮುಗೀತೋಳು.
ಹೌದ್ರಿ, FIR ಆಗಿದೆ, ತನಿಖೆ ಆಗ್ಲಿ.
ಅವ್ರಿಗೇನ್ ತೊಂದ್ರೆ ಈಗ?
ಒಬ್ಬ
ಅಲ್ಲ, ಈಗ
ಇವರೇನ್ ಇಡಿ ಸಂಬಂಧಿಗಳ
ಆರೋಪಿ ಕಂಪ್ಲೇಂಟ್ ಕೊಡ್ತಾನೆ, ಒಬ್ಬ ಆರೋಪಿ
ಸಭಾಧ್ಯಕ್ಷರೇ, ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು ಕರ್ಕೊಂಡೋಗಿ?
ಅಲ್ವಾ?
ಆಗ್ಲಿ,
ಅಥವಾ ಇಡಿಗೆ ವಾರಸ್ದಾರ ಇವರು?
ಇವರೇ ಯಾಕೆ ಕಂಪ್ಲೇಂಟ್ ಕೊಡ್ಸಿರ್ಬಾರ್ದು ಅಂತ
ಇಡಿ ವಿರುದ್ಧ ಈ ರೀತಿ
ಇಡಿಯ
ನನಗೆ ಯಾಕೋ
ಮಾತಾಡೋದಲ್ಲ.
ವಾರಸ್ದಾರ ಇವರು?
ಕಂಪ್ಲೇಂಟ್ ಕೊಡ್ಲಿ, ವಿಚಾರಣೆ ಆಗ್ಲಿ.
ಏನಿ ಇಡಿ ಏನು ಇವ್ರ ಅಪ್ಪನ ಮನೆದ?
ಹೋಮ್ ಮಿನಿಸ್ಟರ್ ಸದನದಲ್ಲಿದ್ದಾರೆ,
ಬಟ್ ಇಡಿ ಅಂತ ಸಂಸ್ಥೆ ವಿರುದ್ಧ ಹೆಂಗಾಗುತ್ತೆ?
ಇಡಿ ಅಂದ್ರೆ ಏನು?
ತನಿಖೆ ಮಾಡ್ಲಿ.
ಏನು ಅವ್ರನ್ನ ಯಾಕೆ ವಹಿಸ್ಕೊತಾರೆ ಇವರು?
ಹೇಗಾಗುತ್ತೆ?
ಆಯ್ತು,
ಒಂದು ತನಿಖಾ ಸಂಸ್ಥೆ, ನಮ್ಮ ಹಕ್ಕಿನ ಬಗ್ಗೆ ನಾವು ಮಾತಾಡ್ತೀವಿ.
ಅವರಿಗೆ ಸಬ್ಮಿಷನ್ ಮಾಡ್ಲಿ. ನೀವು ಮಾತಾಡೋ ಸಬ್ಮಿಷನ್ ಮಾಡ್ಲಿಕ್ಕೆ ಆಗ್ತದ?
ಇಲ್ಲಿ
ನೋಡಿ ಸ್ವಾಮಿ,
ಅವ್ರು ಸಬ್ಮಿಷನ್, ನೀವು ಎದ್ದು ಮಾತಾಡುವಾಗ ಅವ್ರು ಸಬ್ಮಿಷನ್ ಹೇಗೆ
ನಮ್ಮ ಹಕ್ಕಿನ ಬಗ್ಗೆ ನಾವು ಮಾತಾಡ್ತೀವಿ.
ಸಂಸ್ಥೆಯ ಕೆಟ್ಟದ್ದು ಅಂತ ಹೇಳ್ತೀವಿ ಹೇಗೆ?
ಮಾತಾಡ್ತಾರೆ?
ಇವ್ರಿಗೇನು ಹೊಟ್ಟೆ ಕಿಚ್ಚು?
ಅವ್ರು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಹಿರಿಯ ಸದಸ್ಯರಾಗಿ
ನೀವೆಲ್ಲ ಕೂತ್ಕೊಳ್ಳಿ, ಅವ್ರು ಕೂತ್ಕೊಳ್ತಾರೆ.
ಇಡಿ ಅಂತ ಸಂಸ್ಥೆ ಕೆಟ್ಟದ್ದು ಅಂತ ಹೇಳಿ ಹೆಂಗೆ ಹೇಳ್ತೀರಿ?
ಗೌರವ ಪಡ್ಕೊಂಡು ಕೂತ್ಕೋಬೇಕು ಮನೆಯಲ್ಲಿ. ಏನಿದು,
ಅಧ್ಯಕ್ಷರಿಗೆ ಈ ರೀತಿ ಮಾತಾಡ್ಲಿಕ್ಕೆ ಕೊಟ್ರೆ
ಈಗ
ನೀವು ಮೇಲಿಂದ ದಬ್ಬಾಳಿಕೆ ಮಾಡಿದ್ರೆ ನಾವು ಹೆದರ್ಕೋಬೇಕು ಅಂತ ತಿಳ್ಕೊಂಡಿದ್ದೀರಾ?
ನಾಳೆ ಏನು ಆಗ್ಬೇಕು? ಸಭಾಧ್ಯಕ್ಷರೇ,
ಈ ಆಟ ನಡೆಯೋದಿಲ್ಲ.
ಪ್ರಿಯಾಂಕಾ ಅವ್ರ, ನೀವು ಕೂತ್ ಅವ್ರು ಆಯ್ತು, ಅವ್ರು ಸಬ್ಮಿಷನ್ ಮಾಡ್ಲಿ.
ಸರಿ ಆಗೋದಿಲ್ಲ,
ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬುಡಮೇಲು ಮಾಡೋದಕ್ಕೆ ನಾವು ಬಿಡೋದಿಲ್ಲ.
ನೀವು ನಿಂತ ಅವ್ರು ನಿಂತಾರೆ, ನೀವು ಸಬ್ಮಿಷನ್. ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ತಾವು ಕೂತ್ಕೊಳ್ಳಿ.
ತೆಗೆದಾಕ್ಬೇಕು, ಕರ್ತದಿಂದ ತೆಗೆದಾಕ್ಬೇಕು.
ನಿಮಗೆ ತಾಕತ್ತಿದ್ರೆ ಸ್ಪಷ್ಟವಾದ
ಅವ್ರು ಸಬ್ಮಿಷನ್ ಮಾಡ್ಲಿ, ಅವ್ರು
ಇಡಿ
ಮಾತಾಡ್ತಾರೆ,
ಸಬ್ಮಿಷನ್ ಮಾಡ್ಲಿ.
ಅಧಿಕಾರಿಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವಿಚಾರಣೆ ಆಗ್ಲಿ.
ಮಾತಾಡಕ್ಕೆ ಬಿಡಲ್ಲ ಅಂತೀರಲ್ಲ.
ಆದ್ರೆ ಸಂಸ್ಥೆ ಕೆಟ್ಟದ್ದು ಅಂತ ಇವ್ರು
ಮಾಡಿದ್ದಾರೆ, ಅದು ಪ್ರಸ್ತಾಪ
ಆಯ್ತು, ಸಬ್ಮಿಷನ್ ಮಾಡ್ಲಿ ಅವರು,
ಆರೋಪ ಮಾಡ್ತಾರೆ.
ಸಾಮಾನ್ಯ ಅಧ್ಯಕ್ಷ,
ಇಲ್ಲ, ನೀವು ನಿಮ್ ಒಪ್ಪಿಗೆ ಇದೆಯಾ?
ಸಬ್ಮಿಷನ್ ಮಾಡ್ಲಿ. ನೀವು ನಿಂತ ಮತ್ತೆ
ನೋಡಿ,
ಒಬ್ಬ
ಸಬ್ಮಿಷನ್ ಹೇಗೆ ಮಾಡ್ತಾರೆ?
ನಿಮ್ ಸರ್ಕಾರ ಇದ್ದಾಗಲೂ ಇಡೀ ಸಂಸ್ಥೆ ಇತ್ತು.
ರಾಜ್ಯ ಸರ್ಕಾರದ ಒಬ್ಬ ನೌಕರನಿಗೆ ಇವತ್ತು ಲೋಕ ಸಸ್ಪೆಂಡ್ ಮಾಡ್ತಾ ಇದ್ರೆ ಅದಕ್ಕೆ ಒಪ್ಪಿಗೆ ಇದೆಯಾ ನಿಮ್ದು?
ನೀವೆಲ್ಲ ನಿಂತ್ರೆ ಅವ್ರು ಸಬ್ಮಿಷನ್ ಹೇಗೆ ಮಾಡ್ತಾರೆ? ನೀವೆಲ್ಲ ನಿಂತು ಮಾತಾಡಿ ಸಬ್ಮಿಷನ್ ಹೇಗೆ
ತನಿಖೆ ಮಾಡ್ಲಿಕ್ಕೆ ಮತ್ತೆ ಬಿಡೋಣ.
ಒಪ್ಪಿಗೆ ಇದೆಯಾ?
ಮಾತಾಡ್ತೀರಿ?
ಸನ್ಮಾನ್ಯ ಅಧ್ಯಕ್ಷ,
ಅದೇ ಪ್ರಶ್ನೆ ಕೇಳೋದೇನು?
ತನಿಖೆ ಮಾಡಕ್ಕೆ ಬಿಡಲ್ಲ ಅಂದ್ರೆ ಏನು?
ಅದೇ ಮಾಡ್ತಾ ಇರೋದಲ್ಲ.
ತನಿಖೆ ಮುಂಚೆನೆ ನಿಮ್ ರಕ್ಷಣೆನಾ?
ತನಿಖೆ ಮಾಡೋದು ಯಾರ ಬಗ್ಗೆ ಮಾಡ್ತಾ ಇದೀರಾ?
ತನಿಖೆ ಮುಂಚೆನೆ ನಿಮ್ ರಕ್ಷಣೆನಾ?
ಮೀಸಲು ನಿಗಮ್ ಬಗ್ಗೆ ಮಾಡಿ ಅಂದ್ರೆ ಯಾರ್ಯಾರ ಹೆಸರು ಹೇಳ್ಬೇಕಂತ
ತನಿಖೆ ಮಾಡ್ಲಿ. ನೀವು ಸಿಕ್ಕಾಕೊಂಡಿದ್ದೀರಾ,
ಆದ್ರೆ ಇಡೀ ಸಂಸ್ಥೆ ಕೆಟ್ಟದ್ದು ಅಂತ ಹೇಗೆ ಹೇಳ್ತಾರೆ ಇವರು?
ಸ್ಕ್ರಿಪ್ಟ್ ಎಲ್ಲಿಂದ ಬರ್ತಾ ಇದೆ ಇವರಿಗೆ?
ಕಾನೂನು ತನಿಖೆ ಮಾಡ್ತಾರೆ,
ಸ್ಕ್ರಿಪ್ಟ್ ಎಲ್ಲಿಂದ ಬರ್ತಾ ಇದೆ ಇವರಿಗೆ?
ಅವ್ರು
ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಎಲ್ಲ
ನಿಮ್ಮನ್ನ ಕೇಳಿ
ನೋಡಿ, ನೀವೇ
ಇವರೆಲ್ಲ IT ED ಇರ್ಲ,
ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಅವ್ರು
ಯಾವ ರೀತಿ ಮಾತಾಡ್ತಾರೆ ಅಂತ ನಿಮ್ಮನ್ನ ಕೇಳಿ
ನಿಮ್ ನಾಯಕತ್ವ ಇಲ್ಲ ಅಂದ್ಬಿಟ್ಟು IT ED
ಲಿಮಿಟ್
ಮಾಡಕ್
ಇವತ್ತು
ಸಬ್ಮಿಟ್ ಮಾಡ್ಲಿಕ್ಕೆ ಬಿಡಿ ಅವರನ್ನು.
ಯಾವ ರೀತಿ ಇನ್ವೆಸ್ಟಿಗೇಷನ್
ಸಮರ್ಥರು ಇಲ್ಲ ಅಂದ್ಬಿಟ್ಟೆ
ನೀವು ಸಬ್ಮಿಟ್
ಮಾಡಬೇಕು ಅಂತ
IT ED ಕಟ್ಸಿ ಅಸ್ಥಿರ ಇವತ್ತು.
ಮಾಡ್ಲಿಕ್ಕೆ ನೀವೇ ಅಡ್ಡಿಪಡಿಸ್ತೀರಿ. ನೀವ್ ಯಾಕೆ ಅಡ್ಡಿಪಡ? ಸಬ್ಮಿಟ್ ಮಾಡಿ,
ನೋಡಿ ಸಭಾಧ್ಯಕ್ಷರೇ,
ಅಲ್ಲ, ಹಿಂದೆ
ಅವ್ರು ಸಬ್ಮಿಷನ್ ಮಾಡ್ಲಿ.
ಸಬ್ಮಿಟ್ ಮಾಡಕ್ಕೂ ಬಿಡಲ್ಲ
ನಿಮ್ದೇ ಸರ್ಕಾರ ಇತ್ತು ಕೇಂದ್ರದಲ್ಲಿ,
ಆಯ್ತು, ನೀವು ನಿಂತ್ರೆ ಮತ್ತೆ ಅವರು ಸಬ್ಮಿಟ್ ಮಾಡ್ತಾರೆ.
ನೋಡಿ, ಎಲ್ಲಿ ಬಿಡ್ತಾ
ಇದೇ ಇಡೀ ಸಂಸ್ಥೆ ಇತ್ತು ಅವತ್ತು.
ಆಯ್ತು, ನೀವು ಕೂತ್ಕೊಳ್ಳಿ, ನಾವು ಉತ್ತರ ಕೊಡ್ತೇನೆ ಅದಕ್ಕೆ.
ಅವತ್ತು ಮಾಡ್ತಾ ಇಲ್ವ ನೀವು?
ಅಧ್ಯಕ್ಷ,
ಆಯ್ತು, ನಾ ಸರಿಪಡಿಸ್ತೇನೆ.
ಅಲ್ಲಿರೋ ಅಧಿಕಾರಿಗಳು ಸಹ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಮಾನ್ಯ
ನಂದ ಸ್ವಾಮಿ ತಾವು ಕೂತ್ಕೊಳ್ಳಿ.
ಕಲ್ಲೇಶ್ ಅವರಿಗೆ
ಅಧ್ಯಕ್ಷರೇ.
ಸಭಾಧ್ಯಕ್ಷರೇ,
ನಂಜೇಗೌಡ್ರೆ ಕೂತ್ಕೊಳ್ಳಿ.
ಸಸ್ಪೆಂಡ್ ಮಾಡಿದ್ದು ಇದೇ ಸರ್ಕಾರ, ಇಡಿ
ಅದು ಎನ್ಕ್ವೈರಿ
ಅವ್ರು ಸಬ್ಮಿಟ್ ಮಾಡ್ಲಿ,
ಅವ್ರು ಸಸ್ಪೆಂಡ್ ಮಾಡಿಲ್ಲ.
ಆಗ್ಲಿ, ಇಡೀ ಸಂಸ್ಥೆ ಕೆಟ್ಟದ್ದು ಅಂತ ಹೇಗೆ
ಅವ್ರು ಸಬ್ಮಿಟ್ ಮಾಡ್ಲಿ.
ಸರ್, ಈಗ ಜಿಪಿಎ ಹೋಲ್ಡ್ರ ಬಿಜೆಪಿ ಅವರು ಹಿಡಿದು ಅಲ್ಲ, ನಾವು ಜಿಪಿಎ ಹೋಲ್ಡ್ರು ಬಿಜೆಪಿ
ಆಯ್ತು, ಕೂತ್ಕೊಳ್ಳಿ. ಈ ಬಿಜೆಪಿ ಕಾಂಗ್ರೆಸ್ ಬಿಟ್ಟು ಬಿಡಿ ಮಾರ. ಇಲ್ಲಿಗ
ಕಲ್ಲೇಶನ್ನ ಸಸ್ಪೆಂಡ್ ಮಾಡಿದ್
ಅವರು
ಎಲ್ಲಿ ನಂಜೇಗೌಡರು
ಯಾರು?
ಇಡಿದು ಅಂತ ಹೇಳಿ,
ಕೂತ್ಕೊಳ್ಳಿ ಇಲ್ಲಿ.
ಸಸ್ಪೆಂಡ್ ಮಾಡಿದ್ದು ರಾಜ್ಯ
ಆಯ್ತು, ನೀವು ಕೂತ್ಕೊಳ್ಳಿ.
ಇಡಿ ನಮ್ಮ ಮನೆ ದೇವರು ಅಂತ ಹೇಳಿ ಒಪ್ಕೊಂಡು
ಸರ್ಕಾರ.
ಮತ್ತೆ ಮತ್ತೆ ಚಾನ್ಸ್ ಕೊಡುವ.
ಬೇಕಾರೆ
ಅವ್ರು ಸಬ್ಮಿಷನ್ ಮಾಡ್ಲಿ ಅಂತ ಹೇಳ್ತೇನೆ.
ಆ ಮೀಟಿಂಗ್ ಅಲ್ಲಿ ಅವ್ರನ್ನ ಸಸ್ಪೆಂಡ್
ಆಯ್ತಲ್ಲ,
ನೀವೇ ಮಾತಾಡೋದು ಆಯ್ತಾ?
ಮಾಡಿದ್ದಾರೆ,
ಸಬ್ಮಿಷನ್ ಆಯ್ತಲ್ಲ ಸಭಾಧ್ಯಕ್ಷರೇ.
ಅರ್ಧದಲ್ಲಿ ನೀವು ಎದ್ದು ನಿಂತು ಹೇಗೆ ಮಾಡ್ತಾರೆ ಅವರು?
ಸಸ್ಪೆಂಡ್ ಮಾಡಿದ್ದಾರೆ ಅವನಿಗೆ.
ನೋಡಿ ಸಭಾಧ್ಯಕ್ಷರೇ, ಒಂದು ಸಂಸ್ಥೆ ಬಗ್ಗೆ, ಒಂದು ಇಡೀ ಸಂಸ್ಥೆ ಬಗ್ಗೆ
ನೀವು ಕೂತ್ಕೊಳ್ಳಿ ನಂಜೇಗೌಡ್ರೆ, ಕೂತ್ಕೊಳ್ಳಿ. ಆಯ್ತು,
ಇಡಿ
ಈ ರೀತಿ ಸದಸ್ಯರು
ರವಿ ಅವರೇ ಕೂತ್ಕೊಳ್ಳಿ.
ನೀವು ಜಿಪಿಎ ಹೋಲ್ಡ್ರಾ?
ಇವರೇ ಜಡ್ಜ್ಮೆಂಟ್ ಕೊಡೋರು ಯಾರು? ಇವರು ಜಡ್ಜ್ಮೆಂಟ್ ಕೊಡೋಕೆ ಇವ್ರು ಯಾರು?
ಅವರು ಯಾರು, ನೀವ್ ಯಾರು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ?
ಒಬ್ಬ ಕಲ್ಲೇಶ್ ಇವರೇ ಒತ್ತಡ
ಯಾಕೆ ಅವ್ರು ಮಾತಾಡ್ಲಿಕ್ಕೆ ಸಬ್ಮಿಷನ್ ಕೊಡ್ಲಿಕ್ಕೆ? ಇಲ್ಲ, ಅರ್ಧ ಮಾಡ್ದೆ ಎದ್ದು ನಿಂತ್ರೆ ಆಗ್ತದ?
ಇವತ್ತು ಇಡೀ ಸಂಸ್ಥೆ ಬಗ್ಗೆ ಇವರೇನು ಸ್ಟೇಟ್ಮೆಂಟ್ ಕೊಟ್ಟು ಆ ಸಂಸ್ಥೆ ಕಾರ್ಯ ಮಾಡಬೇಕು ಅಂತ ಹೇಳೋಂತವ್ರ ಇವರು?
ಎದ್ದು ನಿಂತ್ರೆ ಆಗ್ತದ? ನೀವು ನಂದ ಸ್ವಾಮಿ, ನೀವು ನೋಡಿ, ನೀವೆಲ್ಲ ಮಾತಾಡ್ಬೇಕಂತೆಲ್ಲ ಸುಮ್ಮನೆ ಮಾತಾಡ್ಬೇಡಿ.
ಇವ್ರು ಯಾವ ರೀತಿ ಹೇಳಕ್ ಕೊಟ್ಟಿದ್ದಾರೆ?
ಸಭಾಧ್ಯಕ್ಷ, ಇವ್ರು ಯಾರು?
ಅಲ್ಲ, ಈಗ
ನಿಗಮ್ ಬಗ್ಗೆ ನೀವು ಜಡ್ಜ್ಮೆಂಟ್ ಕೊಟ್ರಲ್ಲ, ನೀವ್ ಯಾರು?
ಈ ರೀತಿ ನಿಗಮ ಲೂಟಿ ಹೊಡೆದಿದ್ದೀರಲ್ಲ, ಇವರೇ ಕೊಡ್ಸಿರಂತ
ಇಲ್ಲ ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಅವ್ರಿಗೆ ಸೇ your important ನಿಮ್ಗೆ ಅವ್ರು ಇಂಪಾರ್ಟೆಂಟಾ?
ನಿಗಮದಲ್ಲಿ ಲೂಟಿ ಹೊಡೆದಿರೋದು ಅವರೇ ಒಪ್ಕೊಂಡಿದ್ದಾರೆ. ಅವ್ರನ್ನ ಲೂಟಿ ಹೊಡೆದಿದ್ದೀರಲ್ಲ, ಲೂಟಿ ಹೊಡೆದಿದ್ದಾರೆ,
ನೀವ್ಯಾರು ಹೇಳಿ? ನೀವ್ಯಾರು ಹೇಳಿ?
ಪ್ರಿಯಾಂಕಾ ಅವ್ರೆ,
ನಿಮ್ಗೆ ಹಕ್ಕಿದೆ ಅಷ್ಟೇ ನನಗೂ ಇದೆ.
ಅವ್ರನ್ನ ಲೂಟಿ ಹೊಡೆದು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ
ನಿಮ್ಗೆ ಯಾರು ಇಂಪಾರ್ಟೆಂಟ್ ಈಗ?
ನನಗೂ ಇದೆ.
ಬಗ್ಗೆ ಕಾಳಜಿ ಇಲ್ಲ.
ಇವ್ರು ಯಾರು ಜಡ್ಜ್ಮೆಂಟ್ ಕೊಡಕ್ಕೆ ನಿಗಮದ ಬಗ್ಗೆ?
ನೀಟಾಗಿ ಲೂಟಿ ಹೊಡೆದಿದ್ದಾರೆ.
ಇವ್ರು ಯಾರು ಜಡ್ಜ್ಮೆಂಟ್ ಕೊಡಕ್ಕೆ
ಈಗ ನಿಮ್ಗೆ ಸಮಸ್ಯೆ ಏನು?
ಏನನ್ನ ರಕ್ಷಣೆ ಮಾಡಕ್ ಕೊಟ್ಟವ್ರೆ?
ಇನ್ವೆಸ್ಟಿಗೇಷನ್ ಬಗ್ಗೆ? ನಿಮ್ಗ ನೀವ್ ಮಾಡಿದಾಗ
ನೀವೇನ್ ಜಿಪಿ ಹೋಲ್ಡ್ರಾ? ಏ, ನೀವೇನ್ ಜಿಪಿ ಹೋಲ್ಡ್ರಾ? ನೀವೇನ್ ಜಿಪಿ ಹೋಲ್ಡ್ರಾ?
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ಏ ರವಿ ಕೂತ್ಕೊಳ್ಳಿ, ರವಿ, ಏ ನಂಜೇಗೌಡರು ಕೂತ್ಕೊಳ್ಳಿ, ರವಿ ರವಿ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ.
ಅಧ್ಯಕ್ಷರೇ, ಆಲ್ರೆಡಿ ನೀವು
ನೀವು ಕೂತ್ಕೊಳ್ಳಿ ಈಗ ಅಲ್ಲಿ.
ಆಯ್ತು, ನೀವು ಕೂತ್ಕೊಳ್ಳಿ, GP ಆಯ್ತು, ಕೂತ್ಕೊಳ್ಳಿ. ಈಗ ನೋಡಿ, ನಾನು ಹೇಳ್ದೆ ಕೇಳಿ.
ನೀವು ಅವ್ರ ಸಬ್ಮಿಷನ್ ಕೇಳಿ 69.
ಆಯ್ತು, ಬೆಲ್ಲದ ಅಲ್ಲ, ಬೆಲ್ಲದವರೇ, ಅಶ್ವತ್ಥ ನಾರಾಯಣ ಅವರೇ, ಕೂತ್ಕೊಳ್ಳಿ.
ಬಿಜೆಪಿ ರೇ ಸ್ವಾಮಿ, ರೇ ರೇ ಇದು ಈ ನೋಡ್ರಿ ರೀ,
ನಾನು ಹೇಳ್ದೆ, ನಾನು ಹೇಳ್ದೆ ಕೇಳಿ, ಒಂದ್ ನಿಮಿಷ, ಒಂದು ನಿಮಿಷ.
ಸಂವಿಧಾನಬದ್ಧವಾಗಿ ನಡೀರ್ರಿ.
ಸಭಾಧ್ಯಕ್ಷರೇ,
ಆಯ್ತು,
ಸಂವಿಧಾನದ ಸಂಸದೀಯ ವ್ಯವಸ್ಥೆ ಒಳಗಡೆ ಸಂವಿಧಾನಬದ್ಧವಾಗಿ
ಪಿ ಕಲ್ಲೇಶಣ್ಣ.
ಶಿವಲಿಂಗ, ಒಂದ್ ಸೆಕೆಂಡ್.
ನಡಿಬೇಕಾದಂತ ವ್ಯವಸ್ಥೆ ಒಳಗೆ ನಡೀರ್ರಿ.
ಶಿವಲಿಂಗ ಅವ್ರೆ, ನನ್ನ ಮೈಕ್ ಸರಿ ಉಂಟಲ್ಲ, ಕೇಳ್ತದಲ್ಲ, ನೀವು ಸ್ವಲ್ಪ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್.
ಆಯ್ತು, ಒಂದು ಕೂತ್ಕೊಳ್ಳಿ, ಮತ್ತೆ ಮಾತಾಡಿ. ನೋಡಿ, ನಮ್ಗೇನು ಬಹಳಷ್ಟು ಬಿಲ್ಲುಗಳು, ಚರ್ಚೆ ಇದೆಲ್ಲ ಇದೆ. 3 ದಿವಸ ಮಾತು ಇರುವಂಥದ್ದು. ನೀವೆಲ್ಲ ರೆಸ್ಪಾನ್ಸಿಬಿಲಿಟಿ ಇಲ್ಲಿ ಕೊಡು ಜವಾಬ್ದಾರಿ ಇರೋದಿರಿ, ಅಲ್ಲಿ ಕೊಡ್ತಾ ಇದ್ದೀರಿ. ಈಗೇನಿದೆ, ಒಬ್ಬರು ಇವತ್ತು ನಿಯಮದ ಪ್ರಕಾರ ಇವತ್ತು ಅಜಯ್ ಮೋಷನ್ ಅವ್ರು ಸಬ್ಮಿಟ್ ಮಾಡುವ ಒಂದು ಪ್ರಿಲಿಮಿನರಿ ಸಬ್ಮಿಟ್ ಮಾಡ್ತಿದ್ದಾರೆ. ಸುರೇಶ್ ಕುಮಾರ್ ಕರೆಕ್ಟಾಗಿ ಹೇಳಿ ಮಾತಾಡಲಿ, ಮತ್ತು ಅದಕ್ಕೆ ಅಡ್ಡಿಪಡಿಸುವಂತ ಯಾವುದೊಂದು ಆಗುವುದಂತ ವಿಚಾರ ಬೇಡ ಅಂತ ಹೇಳಿ ಒಂದು ವಿಚಾರ. ಇಲ್ಲಿ ಅವರು ಇಡಿಯ ಬಗ್ಗೆ ಅಂತ ಮಾತಾಡೋದಲ್ಲ, ಅಲ್ಲ ಅಲ್ಲ, ಹೇಳಿಕೆ ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಇಲ್ಲಿರುವಂಥ ಅವರ ಮೇನ್ ಅದೇನಿದೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ, ಇವತ್ತು ನೀವು, ಇವತ್ತು ಅವರು ಇರ್ಬೋದು, ನಾಳೆ ನೀವು ಬರ್ಬೋದು ಅಲ್ವಾ, ಯಾರು ಎಲ್ಲಿ ಕೂಡ ಪರ್ಮನೆಂಟ್ ಇರುವುದಿಲ್ಲ. ಆದರೆ ಒಂದು ತನಿಖೆ ಸಂಸ್ಥೆಯವರು ಒಬ್ಬರ ಅಧಿಕಾರಿ ಕರೆಸಿ ಇವರ ಮೇಲೆ ಕಂಪ್ಲೇಂಟ್ ಕೊಡಿ, ಇವರ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳ್ತಾರಲ್ಲ, ಇದು ನಮ್ಗೆ ಇಂಪಾರ್ಟೆಂಟ್. ಇದು this is important. ನಾನು ಯಾರಿಗೂ ಬರ್ಬೋದು ಈ ಪರಿಸ್ಥಿತಿ, ಅದರ ಬಗ್ಗೆ ಮಾತ್ರ ನಾವು ನಮ್ಮದನ್ನು ಬಯಸ್ ಬೇಡ. ಈಗ ಅದರ ಬಗ್ಗೆ ಇರುವಂತ ವಿಚಾರ ಅದು ಸಬ್ಮಿಷನ್ ಮಾಡಲಿ, ಮತ್ತೆ ಅದ್ರ ಬಗ್ಗೆ ಚರ್ಚೆ, ಮತ್ತೆ ಏನಂತ ನೋಡೋದು, ವಿಚಾರ ಮಾಡುವ.
ಅಲ್ಲ ಅಲ್ಲ ಅಲ್ಲ.